ವೇದಿಕೆಯನ್ನು ಮಾಡ್ತೀವಿ, ಭಾಷಣ ಮಾಡ್ತೀವಿ. ವೇದಿಕೆ ಮಾತ್ರ ಸೀಮಿತ ಆಗಿ ಮಾನ್ಯತೆಗೆ ಏನು ಅಂತ ಇವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಮಕ್ಕಳು ಶ್ಲೋಕಗಳನ್ನ ಹೇಳ್ತಾರೆ. ಅದನ್ನ ರೀಲ್ಸ್ ರೆಕಾರ್ಡ್ ಮಾಡಿಕೊಂಡು ಫೇಸ್ಬುಕ್ಗಳಲ್ಲಿ, ಇನ್ಸ್ಟಾಗ್ರಾಮು ಇವೆಲ್ಲ ಹಂಚ್ಕೊಳ್ತಾರೆ. ಅದೆಲ್ಲ ನೋಡ್ತಾರೆ. ಅದೇ ಮಕ್ಕಳಿಗೆ ನಾವು ಏನು ದಾರಿ ದೀಪ ಆಗ್ತಾ ಇದೀವಿ ಅಂತಂದರೆ, ರೀಲ್ಸ್ ಮಾಡ್ತಕ್ಕಂಥದ್ದು ಅಥವಾ ಇನ್ಯಾವುದೋ ಒಂದು ಶ್ಲೋಕಗಳನ್ನ ಹೇಳ್ತಕ್ಕಂಥದ್ದು ಅಥವಾ ಇನ್ಯಾವುದೋ ಒಂದು ಫಿಲಮ್ ಹಾಡುಗಳನ್ನ ಹೇಳತಕ್ಕಂಥದ್ದು, ಅದಕ್ಕೆ ಆಕ್ಟ್ ಮಾಡ್ತಕ್ಕಂಥದ್ದು, ಈ ಥರದನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ ಅಂತ ಹೇಳ್ತೀವಿ. ಅಂತಂದರೆ ಬಾಲ್ಯದಲ್ಲಿ ನಾವು ಯಾವ ರೀತಿಯ ಒಂದು ಅವ್ರಿಗೆ ಜ್ಞಾನ ಕೊಡ್ತೀವೋ, ಯಾವ ರೀತಿ ಒಂದು ಅನುಭವ ಕೊಡ್ತೀವೋ, ಯಾವ ರೀತಿ ತಿಳುವಳಿಕೆ ಕೊಡ್ತೀವೋ, ಅದು ಸಾಯೋ ತನಕ ದೇಹದಲ್ಲಿ ಕರಗತ ಆಗಿದೆ. ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಮಕ್ಕಳಿಗೆ ನಿಜವಾಗ್ಲೂ ನಾವು ಆ ವಯಸ್ಸಲ್ಲಿ ತಿಳಿ ಹೇಳಬೇಕಾಗಿರ್ತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಆದರ್ಶವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಒಂದು ಆದರ್ಶಗಳನ್ನು ನಾವು ಹೇಳ್ಕೊಡ್ಬೇಕಾಗುತ್ತೆ. ಅದರ ಬದಲಿಗೆ ನಾವು ಅದನ್ನು ಬಿಟ್ಟು ಬೇರೆ ಬೇರೆ ಕೆಲಸಕ್ಕೆ ಬರ್ತಿರ್ತಕ್ಕಂಥದ್ದನ್ನ ಮಾಡ್ತೀವಿ. ನಿಜಕ್ಕೂ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ ಅಂತಂದರೆ ನಾವು ಮಕ್ಕಳನ್ನ ಕೇಳ್ತೀವಿ, ನೀನು ಏನಾಗಬೇಕಪ್ಪ ಅಂದರೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಆಸೆ ಪಡ್ತೀವಿ. ಅದೇ ನಾವು ಯಾರಾದರೂ ನೀನು ಅಂಬೇಡ್ಕರ್ ಅಂತ ಆಗು ಅಂತ ನಾವು ಯಾರಾದ್ರೂ ಹೇಳ್ತೀವ? ಯಾಕೆ ಹೇಳ್ಬಾರ್ದು? ಅಂಬೇಡ್ಕರ್ ಮೂವತ್ತೆರಡು ಡಿಗ್ರಿಗಳನ್ನು ಪಡ್ಕೊಂಡಿದ್ದಾರೆ. ಅಂಬೇಡ್ಕರಲ್ಲಿ ಡಾಕ್ಟರ್ ಡಾಕ್ಟರೇಟ್ ಇದೆ, ಇಂಜಿನಿಯರ್ ಇದೆ, ತತ್ವಶಾಸ್ತ್ರ ಇದೆ, ಸಮಾಜಶಾಸ್ತ್ರ ಇದೆ, ಮನಃಶಾಸ್ತ್ರ ಇದೆ,
ಶಾಸ್ತ್ರ, ರಾಜಶಾಸ್ತ್ರ, ಅರ್ಥಶಾಸ್ತ್ರ ಇದೆ.
ಇತಿಹಾಸಕಾರರು, ಪತ್ರಕರ್ತರು, ಅವರಲ್ಲಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿತ್ವನೇ ಇಲ್ಲ. ಅಂದರೆ ಒಬ್ಬ ವ್ಯಕ್ತಿ ಒಂದು ನೂರು ಜನ್ಮಗಳಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನೆಲ್ಲ ಸೇರಿ ಒಂದೇ ಜನ್ಮದಲ್ಲಿ ಅಂಬೇಡ್ಕರ್ ಅವರು ಸಾಧನೆ ಮಾಡಿದ್ದಾರೆ. ಅಂಥ ವ್ಯಕ್ತಿ ನಮ್ಮ ಮಕ್ಕಳಿಗೆ ಯಾಕೆ ಆದರ್ಶ ಆಗ್ಬಾರ್ದು? ಯಾಕೆ ಒಬ್ಬ ಫಿಲಮ್ ಆಕ್ಟರು ಆದರ್ಶ ಆಗ್ತಾನೆ, ಇನ್ಯಾರೋ ಆದರ್ಶ ಆಗ್ತಾರೆ? ಅದರ ಬದಲಿಗೆ ಪ್ರತಿ ಮನೆ ಮನೆಯಲ್ಲೂ ಕೂಡ ನನ್ನ ಅನಿಸಿಕೆ ಏನು, ನಾವು ದೇವರ ಫೋಟೋ ಪ್ರತಿ ಮನೆಗಳಲ್ಲೂ ಇಟ್ಕೊಂಡಿದ್ದೀವಿ. ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಆಶಯಗಳನ್ನ ನಾವೆಲ್ಲ ಪಡ್ಕೊತಾ ಇದೀವಿ. ಇಡೀ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು, ಎಲ್ಲ ಸಮುದಾಯದವರು ಪಡ್ಕೊತಾ ಇದ್ರಿ. ಆದರೆ ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥದ್ದು, ಪ್ರತಿ ಮನೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲ ದೇವರ ಫೋಟೋ. ಎಷ್ಟು ಜನ ನಾವು ಇಲ್ಲಿರ್ತಕ್ಕಂಥವ್ರೆ ನಮ್ಮ ಎಲ್ಲರ ಮನೆಗಳಲ್ಲೂ ಕೂಡ ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ವಿ ಅಂತ ಹೇಳೋದು ಬೇರೆ ಇದೆ. ನಮಗೆ ಅಂಬೇಡ್ಕರ್ ಆಶಯಗಳನ್ನ ಪಡ್ಕೊತಾ ಇದೀವಿ, ಸಂವಿಧಾನದ ಮೂಲಕ ಅವರೆಲ್ಲ ಒಂದು ಸವಲತ್ತುಗಳನ್ನ ನಾವು ಪಡ್ಕೊತಾ ಇದೀವಿ. ಆದರೆ ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡೋದ್ರಲ್ಲಿ ತಪ್ಪು ಮಾಡ್ತಾ ಇದೀವಿ. ಅದಕ್ಕೆ ಮನವಿ ಏನಂತಂದ್ರೆ, ನಿಮ್ಮ ಮಕ್ಕಳಿಗೆ ಯಾರು ಆದರ್ಶ ಆಗಬೇಕಪ್ಪ ಅಂದರೆ ಅಂಬೇಡ್ಕರ್ ಅವರ ಆದರ್ಶ. ಏನು ಅವರದ್ದು ಒಂದು ಶ್ರೇಷ್ಠತೆ ಏನಿದೆ, ಅವರ ಸಾಧನೆ ಏನಿದೆ, ಅದನ್ನ ಬಾಲ್ಯದಲ್ಲೇ ಮಕ್ಕಳಿಗೆ ತಿಳುವಳಿಕೆ ಕೊಟ್ಟರೆ ನಿಜಕ್ಕೂ ಅವರ ದಾರಿಯಲ್ಲಿ ಮುಂದುವರೆದು ನಿಜಕ್ಕೂ ಖಂಡಿತ ಒಂದು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿ ಆಗೋದ್ರಲ್ಲಿ ಸಂಶಯ.
ಹಾಗೇನೆ ನಾವು ಅಂಬೇಡ್ಕರ್ ಅವರು ಇಡೀ ಬಡ ಕುಟುಂಬದಲ್ಲಿ ಹುಟ್ಟಿ ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಮಾದರಿಯಾದ. ಈಗ ದೀನ ದಲಿತರ ಮನೆಗಳಲ್ಲಾಗಿ ಯಾರೋ ಒಬ್ಬರ ಎಜುಕೇಟೆಡ್ ಆದಮೇಲೆ ಅವನು ಎಲ್ಲೋಗ್ತಾನೆ? ಹೊರಗಡೆ ಹೋಗಿ ನಗರದಲ್ಲಿ ಮನೆ ಮಾಡಿಕೊಂಡು ಅವನ ಸಂಸಾರ ನೋಡ್ತಾನೆ. ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮನೆಲ್ಲ ಹಾಗೆ ಬಿಡ್ತಾನೆ, ತಂದೆ ತಾಯಿನ ಹಾಗೆ ಬಿಡ್ತಾನೆ. ಇದೊಂದು ತಪ್ಪು, ದೊಡ್ಡ ತಪ್ಪಾಗ್ತಾ ಇದೆ. ಒಂದು ದೀಪದಿಂದ ದೀಪ ಬೆಳಗಬೇಕು ಅಂತ ಹೇಳ್ತಾರೆ. ಒಂದು ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ಆಗಿದ್ದಾನೆ ಅಂತಂದ್ರೆ ಅವನು ಅವನು ಮಾತ್ರ ಸೀಮಿತ ಆಗ್ತದೆ, ಮತ್ತೆ ಕುಟುಂಬವನ್ನ ಮೇಲತ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಇದು ದುರಂತ. ಅಂಬೇಡ್ಕರ್ ಅವ್ರು ಹೇಳಿರೋದು ಏನಪ್ಪಾ ಅಂತಂದ್ರೆ, ಒಂದು ಕುಟುಂಬದಲ್ಲಿ ವಿದ್ಯಾವಂತರಾದ್ರೆ ಇಡೀ ಕುಟುಂಬವನ್ನ ವಿದ್ಯಾವಂತರು ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅವನಿಗಿರುತ್ತೆ ಅಂತ ಆಸೆ ಪಟ್ಟರು. ಆದ್ರೆ ಅದು ಇವತ್ತು ಈಡೇರ್ತಾ ಇದೆ, ಅದು ದುರಂತ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೇನು ಅಂಬೇಡ್ಕರ್ ಜಯಂತಿಗಳನ್ನ ಮಾಡ್ತೀವೋ, ಅಟ್ಲೀಸ್ಟ್ ಇವುಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ನಮ್ಮ ಮಕ್ಕಳಿಗೆ ಇಂದ ಹಿಂದೆ ನಮ್ಮ ಅಂಬೇಡ್ಕರ್ ಅವರು ಏನು ದೇಶಕ್ಕಾಗಿ ಜಾತ್ಯತೀತವಾಗಿ ಬದುಕೋದಕ್ಕೆ ಮತ್ತೆ ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ಈ ಭಾರತದ ಸಂಸ್ಕೃತಿಯನ್ನು ಇಡೀ ದೇಶಕ್ಕೆ ಒಂದೇ ಸಂವಿಧಾನ ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಶ್ರೇಷ್ಠತೆ ಏನಿತ್ತು ಅದನ್ನು ಮಕ್ಕಳಿಗೆ ತಿಳಿಯಬೇಕು, ಮಕ್ಕಳಿಗೆ ಮನವರಿಕೆ ಮಾಡಬೇಕು. ಆಗ ಮಾತ್ರ ಅಂಬೇಡ್ಕರ್ ಧ್ಯೇಯಗಳು, ಉದ್ದೇಶಗಳು, ಸಾಧನೆಗಳು ಮುಂದಿನ ಜನ್ಮಕ್ಕೆ, ಮುಂದಿನ ಒಂದು ವಂಶಕ್ಕೆ ಪರಂಪರೆಯ ಸಮೇತ ಅದು ಮುಂದುವರಿತಾ ಇರ್ತದೆ. ಇಲ್ಲ ಅಂತಂದ್ರೆ ಈಗ ಏನು ನಾವಿದೀವೋ ಇಲ್ಲಿಗೆ ಇದು ಕೊನೆ ಆಗ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಅವರನ್ನ ಆದರ್ಶಪ್ರಾಯವಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಹಾಗೆ ವಿದ್ಯಾವಂತರು ಮತ್ತಷ್ಟು ವಿದ್ಯಾವಂತರನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ವಿಶೇಷವಾಗಿ ಈಗಿನ ಒಂದು ಚುನಾವಣೆ ನಡೀತಾ ಇರ್ತಕ್ಕಂಥ.